Hi hello friends, welcome to Sri Life Circle. ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣೋ ಅನಾರೋಗ್ಯ ಸಮಸ್ಯೆ ಎಂದರೆ ಶೀತ, ಕೆಮ್ಮು, ಕಫ. ಕುಡಿಯೋ ನೀರು ಬದಲಾದಾಗ, ವಾತಾವರಣ ಏರುಪೇರಾದಾಗ, ಇಲ್ಲ ಅಂದರೆ ಶೀತದ ಪದಾರ್ಥಗಳು ತಿಂದಾಗ ಮೊದಲು ಕಾಣಿಸಿಕೊಳ್ಳೋ ರೋಗ ಲಕ್ಷಣಗಳು ಶೀತ, ಕಫ, ಕೆಮ್ಮು. ಡಾಕ್ಟರ್ ಹತ್ರ ಹೋಗಿ ತೋರಿಸಿ ಸಿರಪ್ ಹಾಕೋದೆಲ್ಲ ಮಾಡಿರ್ತೇವೆ. ಶೀತ, ಕೆಮ್ಮು ಕಡಿಮೆ ಆಗುತ್ತೆ, ಆದರೆ ಕಫ ಸ್ವಲ್ಪ ದಿನ ಹಾಗೆ ಉಳಿಯುತ್ತೆ. ಮೂಗು ಕಟ್ಟಿಕೊಳ್ಳೋದು, ಮಲಗಿದಾಗ ಕಫ ಬಾಯಿಗೆ ಬರೋದು, ಉಸಿರಾಡೋವಾಗ ಶಬ್ದ ಬರೋ ಅಂಥ ಸಮಸ್ಯೆಗಳು ಇರುತ್ತೆ. ಮಕ್ಕಳು ಸರಿಯಾಗಿ ಮೂಗು ಕ್ಲೀನ್ ಮಾಡಿಕೊಳ್ಳದ ಕಾರಣ ಹಾಗೆ ಕಫ ಎದೆಯಲ್ಲಿ ಕಟ್ಟಿಕೊಳ್ಳೋದ್ರಿಂದ ಈ ತೊಂದರೆಗಳು ಎದುರಿಸ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ಯಾವುದೇ ಸಿರಪ್ ಅಗತ್ಯವಿಲ್ಲ. ಮನೆಯಲ್ಲಿರೋ ಪದಾರ್ಥಗಳಿಂದಲೇ ನೈಸರ್ಗಿಕವಾಗಿ ಮಕ್ಕಳಿಗೆ ಕಿರಿಕಿರಿಯಾಗದೆ ಆರಾಮವಾಗಿ ಉಸಿರಾಡುವಂತೆ, ಕಫ ಬರದಂತೆ ಮಾಡಬಹುದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ಸಂಪೂರ್ಣವಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಅಡುಗೆ ಮನೆಯಲ್ಲಿರೋ ಪದಾರ್ಥಗಳು ನಮ್ಮ ಆರೋಗ್ಯವನ್ನು ಕಾಪಾಡುತ್ತದೆ. ಕೆಲ ಪದಾರ್ಥಗಳಿಂದ ಇಂಥದ್ದೇ ಆರೋಗ್ಯ ಸಮಸ್ಯೆಗಳಿಗೆ ರಾಮಬಾಣವಂತೆ ಕೆಲಸ ಮಾಡುತ್ತದೆ. ಸಾಮಾನ್ಯವಾಗಿ ದೊಡ್ಡವರು ಶೀತ, ಕೆಮ್ಮು, ಕಫ ಇದ್ದಾಗ ಕಷಾಯ ಮಾಡಿ ಕುಡಿತಾರೆ. ಆದರೆ ಮಕ್ಕಳು ಕಹಿ, ಖಾರ ಅಂತ ಕಷಾಯ ಕುಡಿಯಲು ಮುಖ ಮುರಿತಾರೆ. ಅಂತಹ ಸಮಯದಲ್ಲಿ ನೀವು ಈಸಿಯಾಗಿ ಮಕ್ಕಳಿಗಿರುವ ಶೀತ, ಕಫ ಕಡಿಮೆ ಮಾಡಬಹುದು. ಮನೆಯಲ್ಲಿ ಕರಿಮೆಣಸು ಇದ್ದೇ ಇರುತ್ತೆ. ಒಂದೇ ಒಂದು ಕರಿಮೆಣಸನ್ನು ತೆಗೆದುಕೊಂಡು ಈ ರೀತಿ ಬಟ್ಟೆ ಪಿನ್ಗೆ ಚುಚ್ಕೊಳ್ಬೇಕು. ಇದನ್ನು ಬೆಂಕಿಯಲ್ಲಿ ಸುಟ್ಟಿಕೊಂಡು ಮಕ್ಕಳಿಗೆ ವಾಸನೆ ತೋರಿಸಬೇಕು. ಸುಟ್ಟ ಕರಿಮೆಣಸಿನ ವಾಸನೆ ಮೂಗಿಗೆ ಹೋದಾಗ ಬ್ಲಾಕೇಜ್ ಕ್ಲಿಯರ್ ಆಗುತ್ತೆ. ಉಸಿರಾಡೋವಾಗ ಗೊರಗೊರ ಅನ್ನೋ ಶಬ್ದ ಸಹ ಬರಲ್ಲ. ಇದೊಂದೇ ಅಲ್ಲ, ಮತ್ತೊಂದು ಹೋಮ್ ರೆಮಿಡಿ ಸಹ ಇದೆ. ಇದೇ ರೀತಿ ಅರಿಶಿನ ಕೊಂಬು ಸಹ ಸುಟ್ಟು ಇದರ ವಾಸನೆಯನ್ನು ತೆಗೆದುಕೊಂಡರೆ ಕೆಮ್ಮು, ಕಫ ಎಲ್ಲ ಗುಣವಾಗುತ್ತೆ. ಅಡುಗೆ ಮನೆಯಲ್ಲಿ ಬಳಸುವ ಕರಿಮೆಣಸು, ಅರಿಶಿನ ಕೊಂಬಲ್ಲಿ ಔಷಧೀಯ ಗುಣಗಳು ಯಥೇಚ್ಛವಾಗಿ ಇರೋದರಿಂದ ಶೀತಬಾಧೆ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಸಿಗುತ್ತೆ. ನಿಮ್ಮ ಮಕ್ಕಳಿಗೂ ಶೀತ, ಕಫ, ಕೆಮ್ಮು ಇದ್ದಾಗ ಈ ಹೋಮ್ ರೆಮಿಡಿ ಟ್ರೈ ಮಾಡಿ. ನಿಮ್ಮ ಮಕ್ಕಳಿಗೆ ಶೀತ, ಕಫ, ಕೆಮ್ಮು ಇದ್ದಾಗ ಈ ಹೋಮ್ ರೆಮಿಡಿ ಟ್ರೈ ಮಾಡಿ. ಹಾಗೆ ಮಕ್ಕಳಿರುವವರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ.